ಮಗಳು ಮದುವೆ ಆಗಿ ಹೋದಾಗ ಮಾತ್ರ ಸಂತೋಷ ಆಗ್ತದೆ. ಆ ಸಂತೋಷ ಇವತ್ತು ಸಂಭ್ರಮ ಇದೆ. ಆದ್ರೆ ಇವತ್ತು ಆ ಮನೆಯಿಂದ ಆ ಮಗಳನ್ನ ನಿಮ್ಮ ಮನೆಗೆ ಕಳ್ಸಿಕೊಡ್ತಾ ಇದ್ದಾಳೆ. ಒಂದು ಹುಡುಗಿ ಹೇಗೆ ಅಂತಂದ್ರೆ, ಒಂದು ಹೆಣ್ಣಾಗಿ, ನಂತರ ಮದುವೆಯಾಗಿ, ನಂತರ ಆ ಅವಳು ಮಕ್ಕಳನ್ನು ಹೆತ್ತು, ನಂತರ ಅಜ್ಜಿಯಾಗಿ, ಅತ್ತೆಯಾಗಿ, ಹೀಗೆ ಸುಮಾರು ಸಮಾಜದಲ್ಲಿ ಸುಮಾರು ವ್ಯವಸ್ಥೆಗಳನ್ನ ತೂಕವಾಗಿ ನಡೆಸ್ಕೊಳ್ತೈತಿ ಹೆಣ್ಣು ಮಾತ್ರ. ಆ ಗಂಡಿಗೆ ಆ ಸಂಭ್ರಮ ಇಲ್ಲ, ಹೆಣ್ಣು ಮಾತ್ರ ಎಲ್ಲವನ್ನು ಸಂಭಾಳಿಸ್ಕೊಂಡು ಬಂದಿರತಕ್ಕಂಥದ್ದು ಅನು. ಅವಳ ಜೀವನದಲ್ಲಿ ಇವತ್ತು ಏನು ಈ ಮಟ್ಟಕ್ಕೆ anushree ಇದ್ದಾರೆ, ಇವತ್ತು ಏನು ಇಷ್ಟಾರು ಜನ ಸೇರಿದ್ದಾರೆ, ಅದು ಅವಳ ಸಂಪಾದನೆ. ಇವತ್ತು ಎಷ್ಟೇ ದೊಡ್ಡದಿದ್ರು ಕೂಡ ಅವಳು ನಿಮ್ಮ ಮನೆಗೆ ಸೊಸೆ. ಅವರನ್ನ ಸೊಸೆಯಾಗಿ ನೋಡಬೇಡಿ, ಅವ್ರನ್ನ ಮಗಳಾಗಿ ನೋಡಿ. ನಾವು ಹೇಳೋದು, ಅವರ ಹತ್ರ ಏನೋ ಒಂದು ಮನೆ ಅಂದ್ರೆ ಒಂದು ಮಾತು ಬರ್ತದೆ, ಒಂದು ಮಾತು ಹೋಗ್ತದೆ. ಸಂಸಾರದಲ್ಲಿ ಯಾವುದೂ ಸರಿ ಇರುವುದಿಲ್ಲ, ಎಲ್ಲದೂ ಸರಿ ಮಾಡ್ಕೊಂಡು ಹೋಗ್ತದಂತ ನಿಮ್ಮ ದೊಡ್ಡ ಜವಾಬ್ದಾರಿ ಅವಳದ್ದು ಇದೆ, ನಿಮ್ಮದು ಇದೆ. ಇವತ್ತು ಈ ಮಗಳನ್ನ, ಹೆಣ್ಣು ಮಗಳನ್ನ ನಿಮ್ಮ ಕೈಗೆ ಕೊಡ್ತಾ ಇದ್ದೇವೆ. ನೀವು ಈ ಮಗಳನ್ನ ನಿಮ್ಮ ಮಗಳಾಗಿ ನೋಡಬೇಕು. ಅಷ್ಟು ಮಾತ್ರ ಅನ್ನೋದು ಜವಾಬ್ದಾರಿ ಇಲ್ಲ. ತಮ್ಮನನ್ನ, ತಾಯಿಯನ್ನ ನೋಡ್ಕೊಳ್ಬೇಕಾದ ದೊಡ್ಡ ಜವಾಬ್ದಾರಿ ಇದೆ. ತಮ್ಮನನ್ನ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಂಡ್ರೆ ಅನು. ಇವತ್ತು ನಮಗೆ ಗೊತ್ತು, ನಾವು ಅವರ ಆತ್ಮೀಯ ಬಳಗದಲ್ಲಿ ಇದ್ದೀವಿ ಅಂದ್ರೆ.